ಸರ್.
ಹಾ ಸರ್, ಈಗ ನೋಡ್ಬೋದು ನೀವು, ಬಾಯ್ಲಿಂಗ್ ಪಾಯಿಂಟ್ ಬಂದಿದೆ. ಸೊ ಇವಾಗ ನೋಡಿ, ತುಪ್ಪ ನಿಮ್ಗೆ ಮರಳು ಮರಳು ತರ ಕಾಣ್ತಾ ಇದೆ. ಇದು ಕಣಗಳು ಒಡೆದಿ ನಿಮ್ಗೆ ಮತ್ತೆ ನೀರಾಗತ್ತೆ. ನೀರಾದ್ಮೇಲೆ ತುಪ್ಪ ರೆಡಿ ಆಗಕ್ ಶುರು ಆಗತ್ತೆ. ಇದೊಂದು ಥರ್ಡ್ ಸ್ಟೇಜ್. ಇದು ಬಂದು ಟ್ರೆಡಿಷನಲ್ ಮೆಥಡ್, ವಿಳೆದೆಲೆ ಏನಿತ್ತು ಈಗ ವಿಳೆದೆಲೆ ಹಾಕ್ತಿವಿ. ಸೊ ಈಗ ಲಾಸ್ಟ್ ವಿಳೆದೆಲೆ ಹಾಕಿದೀವಿ. ಸೊ ಇದು ಪ್ರೈಮರಿ ಫಿಲ್ಟ್ರೇಷನ್. ಇದಾದ್ಮೇಲೆ ಸೆಕೆಂಡರಿಗೆ ನೆಕ್ಸ್ಟ್ ಸ್ಟೇಜ್ ಅಲ್ಲಿ ತಗೊಂಡ್ ಹೋಗ್ತೀವಿ. ಸರ್, ಇದು ನೋಡಿ, ಸೇಮ್ ಬೆಣ್ಣೆನ ಇದಕ್ಕೆ ಲೋಡ್ ಮಾಡಿದೀವಿ ಅವಾಗ. ಸೊ ಇಲ್ಲಿ ನೋಡ್ಬೋದು ನೀವು, ಇದು ದೇಸಿ ಹಸು ಬೆಣ್ಣೆ, ಇದು ಗಿರ್, ಇದು ಬಂದು ಹಳ್ಳಿಕಾರ್ ಬೆಣ್ಣೆ. ಸೊ ಮೂರು ಲೋಡ್ ಆಗಿದೆ. ದೇಸಿ ಅಂದ್ರೆ ಇದ್ರಲ್ಲೂ 2-3 ತಳಿದು ಹಾಲ್ ಮಿಕ್ಸ್ ಇದೆ.
ಓಕೆ.
ಇದು ಪರ್ಟಿಕ್ಯುಲರ್ ಬರೀ ಹಳ್ಳಿಕಾರು, ಇದು ಬರೀ ಗಿರ್ ಹಸುದಿದು.
ಹಾಂ ಹಾಂ
ಸೊ ಎರಡು ಲೋಡ್ ಆಗಿದೆ, ತೋರಿಸ್ತೀನಿ ನಾನು.
ಹ್ಞೂ
ಸೊ ಇದು ವಿಳೆದೆಲೆ, ನಾವು ನೀವು ಮನೇಲಿ ಹೇಗೆ ತುಪ್ಪ ಮಾಡ್ತೀರಾ ಅದೇ ರೀತಿ ವಿಳೆದೆಲೆ ಹಾಕಿ ಮಾಡ್ತೀವಿ.
ಹಾಂ
ನೀವು ಸಣ್ಣದಾಗಿ ಮಾಡ್ತೀರಾ, ನಾವು ದೊಡ್ಡದಾಗಿ ಮಾಡ್ತೀವಿ ಅಷ್ಟೇ. ಸೊ ಇದೀಗ ನೋಡಿ, ಇದ್ರಲ್ಲಿ ಆಲ್ರೆಡಿ ಬೆಣ್ಣೆ ಲೋಡ್ ಆಗಿದೆ. ಓಪನ್ ಮಾಡಿ. ಸೊ ಈಗ ಅಪ್ರಾಕ್ಸಿಮೇಟ್ ಒಂದು 150 kg ಬೆಣ್ಣೆ ಲೋಡ್ ಆಗಿದೆ. ಸೊ ಗಿರ್ರು ಬೆಣ್ಣೆ ಲೋಡ್ ಆಗಿದೆ ನೋಡಿ, ಅಲ್ಲೆಲ್ಲ ಗಿರ್ದು ಕಾಣುತ್ತೆ. ಸೊ ದೇಸಿ ಇದೆ, ಹಳ್ಳಿಕಾರ್ ಇದೆ, 3ರಿಂದ 4 ತಳಿದು ಬೆಣ್ಣೆ ಮಿಕ್ಸ್ ಆಗಿದೆ. ಸೊ ಇದನ್ನ ದೇಸಿ ತುಪ್ಪ ಅಂತ ಸೇಲ್ ಮಾಡ್ತೀವಿ ನಾವು. ಸೊ ಈಗ ನೋಡಿ, ಈಗ ಬಾಯ್ಲ್ ಮಾಡೋದಕ್ಕಿಂತ ಮುಂಚೆ ಬೆಣ್ಣೆದ ಏನ್ ಟೆಂಪರೇಚರ್ ಇದೆ ಅಂತ ನಾವು ಒಂದ್ಸರಿ ಚೆಕ್ ಮಾಡ್ಕೋತೀವಿ. ನೋಡಿ, ವೆದರ್ ಟೆಂಪರೇಚರ್ 28 ಡಿಗ್ರಿ ಇದೆ. ಸೊ ಬೆಣ್ಣೆ ಟೆಂಪರೇಚರ್ 16 ಟೆಂಪರೇಚರ್ ಇದೆ. ಸೊ ಐಡಿಯಲ್ ಟೆಂಪರೇಚರ್, ಬಾಯ್ಲ್ ಮಾಡಕ್ ಶುರು ಮಾಡ್ಬೋದು. ಬೆಳಗ್ಗೆ ಲೋಡ್ ಮಾಡಿದಾಗ ಇನ್ನೂ ಕಡಿಮೆ ಇತ್ತು, ಅರೌಂಡ್ 0 ಡಿಗ್ರಿ 1 ಡಿಗ್ರಿ ಇತ್ತು. ಸೊ ಇವಾಗ ಕರೆಕ್ಟ್ ಇದೆ. ಸೊ ಇವಾಗ ಶುರು ಮಾಡ್ಬೋದು. ಸಿ, ತುಪ್ಪ ಕಾಯಿಸೋದ್ರಲ್ಲಿ ಅದು ಇಂಪಾರ್ಟೆಂಟ್, ಬೆಣ್ಣೆ ಯಾವ ಡಿಗ್ರಿಲಿ ಇರಬೇಕು ಅಂತ ಹೇಳಿ.
ಹಾಂ
ಫುಲ್ ನೀವು ಫ್ರಿಡ್ಜ್ ಅಲ್ಲಿ ಇಟ್ಟು ಮೈನಸ್ ಅಲ್ಲಿ ಇದ್ದಾಗ್ಲ ಶುರು ಮಾಡಿದ್ರು ನಿಮ್ಗೆ ಅಷ್ಟೊಂದು ಚೆನ್ನಾಗಿ ಬರಲ್ಲ.
ಹಾಂ
ಸೊ ಬೆಣ್ಣೆ ಕಾಯಿಸೋದು ಒಂದು ಕಲೆ ಅದು.
ಸರಿ.
ಸೊ ಹೋಗ್ತಾ ಹೋಗ್ತಾ ನಿಮ್ಗೆ ತೋರಿಸ್ಕೊಡ್ತೀನಿ ನಾನು.
ಇವಾಗ ಗ್ಯಾಸ್ ಹಚ್ಚಿದ್ರಿ, ಮನೆಗೆ ಯಾವ ರೀತಿ ಸಣ್ಣದಾಗಿ ಮಾಡ್ತೀವಿ ಅದೇ ರೀತಿ ದೊಡ್ಡದಾಗಿದೆ. ಗ್ಯಾಸ್ ಹಚ್ಚಿದ್ರಿ, ಎಲ್ಲ ನೋಡಿದ್ವಿ. ಅಲ್ಲಿ ರೊಟೇಟ್ ಆಗ್ತಾ ಇದೆ. ಪ್ರೋಸೆಸ್ ಎಷ್ಟೊತ್ತು ಹಿಡಿಯುತ್ತೆ ಅಂತ ಹೇಳಿ.
ಸರ್, ಇದು ಡಿಪೆಂಡ್ಸ್ ಆನ್ ಬೆಣ್ಣೆ ಟೆಂಪರೇಚರ್, ವಾತಾವರಣ ಹೇಗಿದೆ, ಪ್ಲಸ್ ನಾವು ಎಷ್ಟು ಉರಿಲ್ ಕಾಯಿಸ್ತಾ ಇದೀವಿ. ಸೊ ಎಲ್ಲ ಮ್ಯಾಟರ್ ಆಗುತ್ತೆ. ಸೊ ಇಷ್ಟೇ ಟೈಮ್ಗೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ, ಒಂದು ಅಂದಾಜ್ ಹೇಳ್ಬೋದು. ಈಗ 150 kg load ಆಗಿದೆ. ಅಪ್ರಾಕ್ಸಿಮೇಟ್ ನಿಮ್ಗೆ 1.5ರಿಂದ 2 ಗಂಟೆ ತಗೋಬಹುದು ಇವತ್ತಿನ ಟೆಂಪರೇಚರ್ ಲೆವೆಲ್ಗೆ.
ಟೆಂಪ್ರೇಚರ್ ಮೇಲೆ ಡಿಪೆಂಡ್ ಆಗುತ್ತೆ.
ಟೆಂಪರೇಚರ್ ಮೇಲೆ ಡಿಪೆಂಡ್ ಆಗುತ್ತೆ. ಸಮ್ ಟೈಮ್ಸ್ ನಮ್ಗೆ 3 ಅವರ್ಸ್ ಆಗ್ಬಿಡುತ್ತೆ. ಸೊ ಯಾಕಂದ್ರೆ ನಾವು ಬೆಣ್ಣೆ ಕಾಯಿಸ್ತಿರೋದ್ರಿಂದ ತುಪ್ಪ ನೀಟಾಗಿ ಹಾಕ್ಬೇಕು.
ಹಾಂ ಹಾಂ
ಅರ್ಜೆಂಟ್ ಅಲ್ಲಿ ಮಾಡಕ್ ಹೋದ್ರೆ ಹಾಳಾಗ್ಬಿಡುತ್ತೆ. ಉರಿ ಜಾಸ್ತಿ ಆದ್ರೂ ಹಾಳಾಗುತ್ತೆ, ಉರಿ ಕಡಿಮೆ ಆದ್ರೂ ಹಾಳಾಗುತ್ತೆ. ಸೊ ಅದಕ್ಕೆ ಅಂತ ಒಂದು ಸರ್ಟೈನ್ ಟೆಂಪರೇಚರ್ ಲೆವೆಲ್ ಇದೆ, ಅದರಲ್ಲೇ ಕಾಯಿಸ್ತಾ ಇರ್ಬೇಕು. ಅದಾದ್ರೆ ನಿಮ್ಗೆ ಔಟ್ಪುಟ್ ತುಪ್ಪ ಚೆನ್ನಾಗಾಗತ್ತೆ. ಈಗ ನೋಡಿ, ರೂಮ್ ಟೆಂಪರೇಚರ್ ಬಂದು 28 ಡಿಗ್ರಿ ಇದೆ. ಸೊ ನಿಮ್ಗೆ ಹೋಗ್ತಾ ಹೋಗ್ತಾ ರೂಮ್ ಟೆಂಪರೇಚರ್ 50 ಡಿಗ್ರಿ ಮೇಲ್ ದಾಟುತ್ತೆ.
ಹಾಂ, ನೋಡಿದೆ 28. ಹಾಂ
ಸೊ ಬಾಯ್ಲಿಂಗ್ ಟೆಂಪರೇಚರ್ 120 ಡಿಗ್ರಿ ಮೇಲ್ ಹೋಗುತ್ತೆ.
ಹಾಂ ಹಾಂ ಹಾಂ
ಸೊ ಅದು ನೆಕ್ಸ್ಟ್ ಬಿಗ್ ಮಾನಿಟರ್ ಇದೆ, ಅದ್ರಲ್ಲಿ ಮಾನಿಟರ್ ಮಾಡೋದು ನಾನು ತೋರಿಸ್ಕೊಡ್ತೀನಿ ನೆಕ್ಸ್ಟ್.
ನೋಡ್ಬೋದು ನೀವು, ಗ್ಯಾಸ್ ನೋಡಿ ಉರಿತಾ ಇದೆ, ಬೆಂಕಿ ನೋಡ್ತಾ ಇದ್ದೀರಾ. ಅದೇ ರೀತಿ ಎಷ್ಟು ಸರ್ ತುಪ್ಪ ಹೇಳಿದ್ ನೀವು? ಎಷ್ಟು ಕೆಜಿ?
ಸರ್ 150 ಕೆಜಿ ಇದೆ ಅಪ್ರಾಕ್ಸ್.
150 ಕೆಜಿ, ಅಪ್ರಾಕ್ಸಿಮೇಟ್ಲಿ 150 ಕೆಜಿ ಇದೆ. ಎಲ್ಲ ಹೇಳಿದ್ರು ತಳಿಗಳು ಎಲ್ಲ ಮೂರು ಮಿಕ್ಸ್ ಮಾಡಿದ್ರಲ್ವಾ? ಮೂರು ತಳಿ ಮಿಕ್ಸ್.
ಹಾ, ಮೂರು ಇದೆ ಸರ್. ಈಗ ನಿಮ್ಗೆ ಏನ್ ತೋರಿಸ್ದೆ ಬೆಣ್ಣೆ, ಇದನ್ನು ಅದಕ್ಕೆ ಲೋಡ್ ಮಾಡ್ತಾರೆ.
ಅದು ಲೋಡ್ ಮಾಡ್ತಾರೆ.
ಬಸವರಾಜ್ ಅವರೇ, ಬೆಣ್ಣೆ ಲೋಡ್ ಮಾಡ್ಬಿಡಿ ಇದನ್ನು.
ಅದು ತೋರ್ಸೋದಕ್ಕೋಸ್ಕರ ಇಟ್ಟಿರೋದು ಇದು. ಇದೇನು ಮೂರು ತರ ಇದೆಯಾ, ಮೂರು ತರ ಲೋಡ್ ಮಾಡಿದ್ದಾರೆ. ಸ್ವಲ್ಪ ಟೈಮ್ ತಗೊಳುತ್ತೆ ಇವಾಗ ಕರಗೋದಕ್ಕೆ. ಫಸ್ಟ್ ಕರಗುತ್ತೆ, ಪ್ರೋಸೆಸ್ ಇದೆ
ಎಲ್ಲ ಎಲ್ಲ ಹಾಕ್ಬಿಡಿ
ನೋಡಿ. ಇವಾಗ ಇದನ್ನು ಹಾಕ್ತಾ ಇದ್ದಾರೆ. ಎಲೆ ಹಾಕೋದು ಲೇಟ್ ಅಲ್ಲ ಸರ್, ಲಾಸ್ಟ್
ಸರ್. ವಿಳೆದೆಲೆ ಲಾಸ್ಟ್ ಅಲ್ಲಿ ಪ್ರೋಸೆಸ್.
ವಿಡಿಯೋದಲ್ಲೇ ಪ್ರೋಸೆಸ್.
ಅದ್ರ ಟೆಂಪರೇಚರ್ ರೀಚ್ ಆಗ್ಬೇಕು. ಆ ಟೆಂಪರೇಚರ್ ರೀಚ್ ಆದ್ಮೇಲೆ ಅದನ್ನ ಹಾಕೋದು ಸರ್. ಇವಾಗ ಬೆಣ್ಣೆ ಕರಗ್ತಾ ಇದೆ. ಒಂದ್ಸರಿ ಫುಲ್ ಕರದ್ಮೇಲೆ ನೆಕ್ಸ್ಟ್ ಸ್ಟೇಜ್ ಇದೆ. ಆ ನೆಕ್ಸ್ಟ್ ಸ್ಟೇಜ್ ಅಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ತುಪ್ಪ ಹೇಗೆ ಅಂದ್ರೆ, ತುಪ್ಪ ರೆಡಿ ಆಗೋದ್ಕಿಂತ ಮುಂಚೆ ತುಪ್ಪ ಹೇಗೆ ನೀರಾಗಿ ಗ್ರಾನ್ಯೂಲ್ಸ್ ಆಗುತ್ತೆ, ಸೊ ಅದೇ ಸ್ಟೇಜ್ ಇದ್ರಲ್ಲೂ ನಡೆಯುತ್ತೆ ಪ್ರೋಸೆಸ್. ಅದು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಡ್ತೀನಿ ಸರ್. ಈಗ ನೋಡ್ಬೋದು, ಬೆಣ್ಣೆ ಎಲ್ಲ ನೀಟಾಗಿ ಕರಗಿ ಉಕ್ಕಕ್ ಬಂದಿದೆ ನೊರೆ. ನೀವು ಮನೆ ಆ ನೊರೆ ಬಂದಿದೆ. ಮನೇಲಿ ಕಾಯಿಸಿದ್ರು ಇದೇ ಸ್ಟೇಜ್ ಬರುತ್ತೆ. ಈಗ ನೊರೆ ಇಳಿತಾ ಇದೆ. ಇಳಿದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ ಶುರು ಆಗುತ್ತೆ ಸರ್. ಅವಾಗ್ಲೇ ನೋಡಿದ್ರೆ ನೀವು, ಸೊ ಬೆಣ್ಣೆ ಕರಗಿ ನೊರೆ ಬಂದಿತ್ತು. ಇವಾಗ ನೋಡಿ, ಕುದಿಯಕ್ ಶುರು ಆಗಿದೆ. ಸೊ ಬಾಯ್ಲಿಂಗ್ ಪಾಯಿಂಟ್ ಬರ್ತಾ ಇದೆ.
ಹೌದು.
ಸೊ ಇದಾದ್ಮೇಲೆ ನೆಕ್ಸ್ಟ್ ಇದು ಕಾದಿ ಮತ್ತೆ ನೀರಾಗುತ್ತೆ. ಅವಾಗ ಹೇಳ್ತೀನಿ ನಿಮ್ಗೆ.
ನಮಸ್ಕಾರ ಸರ್, ನಮ್ಮ ಹೆಸರು?
ನಮಸ್ತೆ ಸರ್. ಶ್ರೇಯಾಂಸ್ ಜೈನ್ ಅಂತ ಹೇಳಿ.
ಸರ್. ಇವಾಗ ಕೊಡಚಾದ್ರಿ ಅಂತಾನೆ ಹೆಸರಿಡೋದಕ್ಕೆ ಏನ್ ಸರ್ ಕಾರಣ?
ಸರ್, ಇದು ಕೊಡಚಾದ್ರಿ ಬಂದು ನಮ್ಮ ಅಜ್ಜಿದು ಮೂಲ. ಸೊ ಅದಕ್ಕೆ ನಮ್ಮ ಅದು ಅಲ್ಲದೆ ನಮ್ಮ ವೆಸ್ಟರ್ನ್ ಘಾಟ್ಸ್ ಒಂದು ಹಿಲ್ ಸ್ಟೇಷನ್ ಅದು. ಸೊ ಅದು ನಮ್ಮ ಅಜ್ಜಿ ಮೂಲ ಆಗಿರೋದ್ರಿಂದ ಕೊಡಚಾದ್ರಿ ಅಂತಾನೆ ಹೆಸರಿಟ್ಟಿದೀವಿ ಆಕ್ಚುಲಿ ಅದಕ್ಕೆ. ಇದು ಕಂಪ್ನಿ ಓನ್ಡ್ ಔಟ್ಲೆಟ್. ಇದು ವಿಶ್ವದ ಪ್ರಥಮ ತಾಜಾ ಹೈನು ಘಟಕ.
ಅದೇ ವಿಶ್ವದ ಪ್ರಥಮ ತಾಜಾ ಹೈನು ಘಟಕ ಅಂತ ಹೆಸರು ಬರೋದಕ್ಕೆ ಏನು ಕಾರಣ ಅಂತ ಅದೇ ನನಗೆ ಒಂದು ಬಹಳ ಇದಾಗಿದೆ.
ಸರ್ ಹೇಳ್ತೀನಿ. ಯಾಕೆ ಅಂದ್ರೆ ನಿಮ್ ಈಗ ಏನ್ ನೋಡ್ತಾ ಇದೀರಾ ಮೆಷಿನರೀಸ್, ನಿಮ್ಗೆ ಸಾಮಾನ್ಯ ಮಾರ್ಕೆಟ್ ಅಲ್ಲಿ ತುಪ್ಪ ಹೋಟೆಲ್ ಅಲ್ಲಿ ಸಿಗುತ್ತೆ ಅಥವಾ ಕವರ್ ಆಗಿರೋ ಪ್ಲಾಸ್ಟಿಕ್ ಬಾಟಲ್ಸ್ ಅಲ್ಲಿ ಸಿಗುತ್ತೆ. ತುಪ್ಪ ಅಥವಾ ಪನ್ನೀರು ಈ ತರ ನಿಮ್ ಕಣ್ಣೆದುರಿಗೆ ಯಾರೂ ಮಾಡ್ಕೊಡಲ್ಲ. ಸೊ ಯಾಕಂದ್ರೆ ಇಷ್ಟು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡೋದು ಕಷ್ಟ ಇದೆ ಮಾರ್ಕೆಟ್ ಅಲ್ಲಿ.
ಸರಿ ಸರ್.
ಸೊ ಯಾಕಂದ್ರೆ ನಿಮ್ಗೆ ಗೊತ್ತು ಮಾರ್ಕೆಟ್ ಅಲ್ಲಿ ಯಾವ್ಯಾವ ರೀತಿ ಅಡಲ್ಟ್ರೇಷನ್ ಆಗ್ತಾ ಇದೆ ಅಂತ ಹೇಳಿ. ಸೊ ನಮ್ದೇನ್ ಕಾನ್ಸೆಪ್ಟ್ ಅಂತ ಹೇಳಿದ್ರೆ, ಸೊ ಎಲ್ಲಾ ಪ್ರಾಡಕ್ಟ್ಸ್ ಕಸ್ಟಮರ್ ಕಣ್ಣೆದುರಿಗೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಇಲ್ಲೇ ಫಿಲ್ಟರ್ ಆಗುತ್ತೆ, ಇಲ್ಲೇ ಪ್ಯಾಕ್ ಆಗುತ್ತೆ, ಕಸ್ಟಮರ್ಗೆ ಕಣ್ಮುಂದೆನೆ ಸೇಲು ಆಗುತ್ತೆ.
ನೋಡಿದೆ ನಾನು ಎಲ್ಲ ನೋಡಿದೆ, ಗ್ಯಾಸ್ ಹಚ್ಚೋದ್ರಿಂದ ನಾನು ತುಂಬ ಎಲ್ಲ ಲೋಡ್ ಮಾಡಿದ್ರಿ ನೀವು ತುಪ್ಪನ. ಯಾವ ರೀತಿ ಮನೇಲಿ ಒಲೆ ಹಚ್ತೀವೋ ಅದೇ ರೀತಿ ಗ್ಯಾಸ್ ಹಚ್ಚೋದು ಎಲ್ಲ ಅದೇ ರೀತಿ ಸ್ಟಾರ್ಟ್ ಮಾಡಿದ್ರಿ.
ಹಾ ಸರ್, ಅದೇ ಕೊಡಚಾದ್ರಿ ಇನ್ನೊಂದು ಏನ್ ವಿಶೇಷ ಅಂದ್ರೆ ಏನಿದೆ, ಟೆಕ್ನಾಲಜಿ ಪ್ಲಸ್ ನಮ್ಮ ಟ್ರೆಡಿಷನಲ್ ಮೆಥಡ್ ಏನಿದೆ ಎರಡನ್ನೂ ಫ್ಯೂಷನ್ ಮಾಡಿದೀವಿ.
ಹಾಂ
ಸೊ ಈ ಕಡೆ ಇವತ್ತಿನ ಏನ್ ಟೆಕ್ನಾಲಜಿ ಇದೆ ಅದನ್ನು ಬಿಟ್ಕೊಟ್ಟಿಲ್ಲ, ಹಳೇದೇನು ಮಾಡೋ ಪದ್ಧತಿ ಇತ್ತು ಎರಡನ್ನೂ ಇಟ್ಕೊಂಡಿದ್ವಿ, ಎರಡನ್ನೂ ನಾವು ಕ್ಲಬ್ ಮಾಡಿದೀವಿ.
ಹಾಂ ನಮ್ಮ ಸಂಪ್ರದಾಯನ ಉಳಿಸ್ಕೊಂಡ್ಬಂದಿರೋದು ಕ್ಲಬ್ ಮಾಡ್ತೀರಾ?
ಸೊ ಈಗ ನಮ್ಗೇನಂದ್ರೆ ಲೈಕ್ ಕೆಲಸ ಈಸಿ ಆಗ್ಲಿ ಅಂತ ಹೇಳಿ ಮೆಷಿನರೀಸ್ ಹಾಕೊಂಡಿದೀವಿ ದೊಡ್ಡ ದೊಡ್ಡದು.
ಓಕೆ ಓಕೆ,
ಬಟ್ ನೀವು ನೋಡ್ದಾಗೆ ನೋಡಿ, ಬೆಂಕಿಲೇ ಕಾಯಿಸೋದು, ಕಾಯಿಸದ್ಮೇಲೆ ವಿಳೆದೆಲೆ ಹಾಕ್ತಿವಿ.
ಹೌದು, ಬೆಂಕಿ, ಹೌದು.
ಸೊ ಟ್ರೆಡಿಷನಲ್ ಮೆಥಡ್ ಹಾಗೆ ಉಳಿಸ್ಕೊಂಡಿದೀವಿ. ಸೊ ನಿಮ್ಗೆ ಬೆಣ್ಣೆ ಕಾಯಿಸಿ ತುಪ್ಪ ಆದ್ಮೇಲೆ ಔಟ್ಪುಟ್ ಅಲ್ಲಿ ನಿಮ್ಗೆ ಕ್ವಾಲಿಟಿ ಗೊತ್ತಾಗ್ಬಿಡುತ್ತೆ ಏನಿದೆ ಅಂತ.
ಹಾಂ ಹಾಂ, ಸರಿ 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 ಸರ್, ಈ ಪ್ರಾಡಕ್ಟಲ್ಲಿ ಏನೇನು ತುಪ್ಪ, ಯಾವ ರೀತಿ ತುಪ್ಪ ಸಿಗುತ್ತೆ ಸರ್?
ಸರ್, ನಮ್ಮಲ್ಲಿ ಈಗ ಅಟ್ ಪ್ರೆಸೆಂಟ್ 4 ತರ ತುಪ್ಪ ಇದೆ. ಒಂದು ದೇಸಿ ತುಪ್ಪ ಅಂತ ಈಗ ನೀವು ನೋಡಿದ್ರಿ, ಹಳ್ಳಿಕಾರು, ಇದು ಗಿರ್ದು ಎಲ್ಲ ಬೆಣ್ಣೆ ಮಿಕ್ಸ್ ಆಗಿದ್ದು ಒಂದು ತುಪ್ಪ ಬರುತ್ತೆ, ಅದು ದೇಸಿ ತುಪ್ಪ ಅಂತ ಹೇಳ್ತೀವಿ.
ಹಾಂ, ನೋಡಿದೆ, ಮಿಕ್ಸ್.
ಸೊ ಇನ್ನೊಂದು ಬಂದು ಪರ್ಟಿಕ್ಯುಲರ್ ಬರೀ ಹಳ್ಳಿಕಾರ್ ತಳಿದೆ ತುಪ್ಪ ಸಿಗುತ್ತೆ, ಗಿರ್ ತಳಿದ್ ಸಿಗುತ್ತೆ, ಮತ್ತೆ ಮಲ್ನಾಡ್ ಗಿಡ್ಡದ್ ಸಿಗುತ್ತೆ ನಮ್ಮ ಹತ್ರ ಒರಿಜಿನಲ್ ಹಾ, ಎಲ್ಲ ಸಪ್ರೇಟ್ ಮಾಡ್ತೀವಿ.
ಹಾಂ, ಅದೆಲ್ಲ ಬೇರೆ ಬೇರೆ ಸಪ್ರೇಟ್ ಮಾಡ್ತೀರಲ್ವಾ?
ಹಳ್ಳಿಕಾರು, ದೇಸಿ ಮತ್ತೆ ಗಿರ್ ಹಸುದು ಪ್ರೋಸೆಸಿಂಗ್ ಎಲ್ಲ ಇಲ್ಲೇ ನಡೆಯುತ್ತೆ ನಮ್ಮ ಔಟ್ಲೆಟ್ ಅಲ್ಲಿ.
ಓಕೆ,
ಬಟ್ ಮಲ್ನಾಡ್ ಗಿಡ್ಡಾದ್ ಮಾತ್ರ ಇಲ್ಲಿ ನಡೆಯಲ್ಲ, ಊರಲ್ಲಿ ಸೌದೆ ಒಲೆಲ್ಲೇ ಕಾಯಿಸ್ತೀವಿ. ಯಾಕಂದ್ರೆ ನಮ್ಮ ಹತ್ರ ಆಯುರ್ವೇದಿಕ್ಗೆ ಕೆಲವು ಡಾಕ್ಟರ್ಸ್ ತಗೋತಾರೆ, ಮತ್ತೆ ಪೇಷಂಟ್ಸ್ ಆಯುರ್ವೇದಿಕ್ ಮೆಡಿಸಿನ್ಸ್ಗೆ ಅಂತ ತಗೋತಾರೆ.
ಹೌದು, ಅಲ್ಲೇ ನಡೆಯೋದು.
ಆ ಸೌದೆ ಒಲೆಲ್ಲೇ ಕಾಯಿಸ್ತೀವಿ ಅದನ್ನ.
ಹಾಂ, ಇವತ್ತಿಗೂ ಸೌದೆಯಲ್ಲೇ?
ಇವತ್ತಿಗೂ ಸೌದೆ ಒಲೆಲ್ಲೇ. ಪರ್ಟಿಕ್ಯುಲರ್ಲಿ ಏನಕ್ಕೆ ಅಂದ್ರೆ ಅದು ಮೆಡಿಸಿನ್ ಪರ್ಪಸ್ಗೆ ತಗೊಳ್ಳೋರು ಜಾಸ್ತಿ, ಫುಡ್ ಕನ್ಸ್ಯೂಮ್ ಮಾಡೋದ್ಕಿಂತ ಮೆಡಿಸಿನ್ ಜಾಸ್ತಿ ಹೋಗುತ್ತೆ.
ಹಾಂ, ಮೆಡಿಸಿನ್.
ಸೌದೆ ಒಲೆಯಲ್ಲಿ ಕಾಯಿಸಿದ್ದು ಇನ್ನೊಂದ್ ಸ್ವಲ್ಪ ವ್ಯಾಲ್ಯೂ ಆಡೆಡ್ ಆಗುತ್ತೆ ಅವ್ರಿಗೆ, ಹೆಲ್ತ್ ಬೆನಿಫಿಟ್ ಸಿಗುತ್ತೆ.
ಹಾಂ
ಯಾಕಂದ್ರೆ ಪ್ರೂವನ್ ಅದು. ಮಲ್ನಾಡ್ ಗಿಡ್ಡ ತಳಿ ಏನಿದೆ ನಿಮ್ಗದು ಸೈಂಟಿಫಿಕಲಿ ಕೂಡ ಪ್ರೂವನ್ ಇದೆ. ನಿಮ್ದು ಏನ್ ನ್ಯಾಷನಲ್ ಡೈರಿ ಇದೆ ಅವ್ರದ್ದು ರಿಸರ್ಚ್ ಪೇಪರ್ಸ್ ಇದೆ. ಪ್ಲಸ್ ಆಯುರ್ವೇದಿಕಲ್ಲೂ ನಿಮ್ಗೆ ಸಾವಿರಾರು ವರ್ಷದಿಂದ ಆ ತಳಿನ ಮೆಡಿಸಿನ್ ಯೂಸ್ ಮಾಡ್ತಾ ಇದ್ದಾರೆ, ನಾಟಿ ವೈದ್ಯದಲ್ಲೂ ಯೂಸ್ ಮಾಡ್ತಿದ್ದಾರೆ.
ಹಾಂ,
ಸೊ ಈಗ ಟೆಕ್ನಿಕಲಿನೂ ಪಾಸ್ ಆಗಿದೆ ಆ ತಳಿ ನಿಮ್ಗೆ, ಜೊತೆಗೆ ಆಯುರ್ವೇದದಲ್ಲಿ ಆಲ್ರೆಡಿ ಪ್ರೂವನ್ ಅದು. ಸೊ ಆದ್ರಿಂದ ಧೈರ್ಯವಾಗಿ ಮಲ್ನಾಡ್ ಗಿಡ್ಡನ ಯೂಸ್ ಮಾಡ್ಬೋದು.
ಮರಗಿಡ ಅಲ್ಲೊಂದು ಮಾಡ್ತಾರೆ, ಮಿಕ್ಕಿದ್ದೆಲ್ಲ ಇಲ್ಲೇ ಮಾಡ್ತೀರಲ್ವಾ ನೀವು?
ಸರ್, ಮಿಕ್ಕಿದೆಲ್ಲ ಇಲ್ಲೇ ಪ್ರೋಸೆಸ್ ನಡೀತಾ.
ಇದೆಲ್ಲ
ಮಲ್ನಾಡ್ ಗಿಡ್ಡ ಅಲ್ಲೇ ಏನಕ್ಕೆ ಮಾಡ್ತೀವಿ ಅಂದ್ರೆ ಅದು ಮೆಡಿಸಿನ್ ಪ್ರಾಪರ್ಟೀಸ್ ತುಂಬಾ ಸಿಗುತ್ತೆ.
ಮೆಡಿಸಿನ್ ಹೇಳಿದ್ರಿ ಕರೆಕ್ಟಾ?
ಯಾಕಂದ್ರೆ ಮಲ್ನಾಡ್ ಗಿಡ್ಡ ಏನಿದೆ ಅದು ವೆಸ್ಟರ್ನ್ ಘಾಟ್ಸ್ ಅಲ್ಲೇ ಇರ್ತಕ್ಕಂಥ ತಳಿ ಅದು.
ಹಾಂ, ಸರಿ,
ಸೊ ಅದನ್ನ ನೀವು ಅಲ್ಲಿಂದ ಬೇರೆ ಕಡೆ ಎಲ್ಲಿ ತಗೊಬಂದ್ರು ಆ ಕ್ವಾಲಿಟಿ ಸಿಗಲ್ಲ ನಿಮ್ಗೆ.
ಸಿಗೋದಿಲ್ಲ. ಹಾಂ, ಅದಕ್ಕೋಸ್ಕರ. ಸರಿ, ಇವಾಗ ನೀವು ಶಾಪ್ ಎಷ್ಟು ಗಂಟೆಗೆ ಓಪನ್ ಮಾಡ್ತೀರಾ ಸರ್, ಎಷ್ಟು ಗಂಟೆಗೆ ಕ್ಲೋಸ್ ಮಾಡ್ತೀರಾ?
ಸರ್, ನಮ್ಮ ಶಾಪ್ ಬೆಳಿಗ್ಗೆ 9 ಗಂಟೆಗೆ ಓಪನ್ ಆಗುತ್ತೆ, ಸಂಜೆ 8 ಗಂಟೆಗೆ ಕ್ಲೋಸ್ ಆಗುತ್ತೆ.
ಹಾಂ, ಟೈಮಿಂಗ್.
ಸೊ ಇದು ಅಟ್ ಪ್ರೆಸೆಂಟ್ ಟೈಮಿಂಗ್ ನಮ್ದು.
ಇವಾಗ ನಿಮಗೆ ಬೆಣ್ಣೆ ಅಥವಾ ಇದು ತಂದ್ಕೊಳ ಬೇಕು ಅಂತೇಳಿ ಮುಂಚೆ ಅಂದ್ರೆ ಅಡ್ವಾನ್ಸ್ ಮುಂಚಿತವಾಗಿ ಕೊಟ್ಟೋಗೋರು ಇದ್ದಾರಾ ಪಾತ್ರೆ ಅಥವಾ ಆ ರೀತಿ ಎಲ್ಲ?
ಹಾ, ಈಗ ಇವತ್ತು ಪ್ರೊಸೆಸ್ ನಡೀತಾ ಇದೀವಿ.
ಹಾಂ
ಸೊ ಆಲ್ರೆಡಿ ಒಬ್ರು ಪಾತ್ರೆ ಕೊಟ್ಟು ಹೋಗಿದ್ದಾರೆ. ಸೊ ಮಾಡ್ತಾ ಬಂದವರು ಆ ಪರ್ಟಿಕ್ಯುಲರ್ ಸ್ಲಾಟ್ ಅಲ್ಲಿ ಬಂದ್ರೆ ಅವ್ರಿಗೆ ಬಿಸಿ ಬಿಸಿ ತುಪ್ಪನೂ ಹಾಕೊಡ್ತೀವಿ.
ಹಾಂ ಹಾಂ
ಸೊ ಇಲ್ಲ ಬಿಸಿ ತುಪ್ಪನೇ ಬೇಕು, ಫ್ರೆಶ್ ಬೇಕು ಅಂದ್ರೆ ಅವ್ರು ಅಡ್ವಾನ್ಸ್ ಆಗಿ ಪಾತ್ರೆ ಕೊಟ್ಟು ಹೋಗ್ಬೋದು. ಇಲ್ಲ ಯಾವತ್ ಮಾಡ್ತೀವಿ ಆ ಡೇಟ್ ಕೇಳ್ಕೊಂಡು ಅವತ್ ಬಂದ್ರೆ ಅದಕ್ಕೆ ಆ ಬಿಸಿ ತುಪ್ಪದ್ದು ಫೀಲ್ ಬೇಕು ಅಂದ್ರೆ ಇಲ್ಲಿ ಬಂದು ತಗೊಂಡು ನೋಡ್ಕೊಂಡು ತಗೊಂಡು ಹೋದ್ರೆ ಬೆಸ್ಟ್ ಅವ್ರಿಗೆ.
ಹಾಂ, ಅವ್ರಿಗೆ ಹಾಂ,
ಯಾಕಂದ್ರೆ ಯಾವುದೇ ಅನುಮಾನ ಇರಲ್ಲ, ಕಣ್ಮುಂದೆ ನಡೀತಾ ಇರತ್ತೆ ಪ್ರೋಸೆಸ್.
ಕಣ್ ಮುಂದೆ ನಡೀತಾ ಇರುತ್ತೆ. ಹಾಂ
ಸೇಮ್ ತುಪ್ಪನ ಬಾಟ್ಲಿಗೆ ತುಂಬಿಟ್ಟಿರ್ತೀವಿ ಅಷ್ಟೇ.
ಹಾಂ
ಬಾಟ್ಲಿಗೆ ತುಂಬಿ ಅದು 2 ದಿನ ಬೇಕು ಇನ್ಕ್ಯುಬೇಷನ್ ಆಗೋದಕ್ಕೆ.
ಹಾಂ
ಯಾಕಂದ್ರೆ ಕಾಯಿಸಿದಾಗ ನೀರ್ ನೀರ್ ತರ ಇರುತ್ತೆ, ಅದು ಮರಳು ಮರಳು ಆಗಕ್ಕೆ 2ರಿಂದ 3 ದಿನ ಬೇಕು, ಡಿಪೆಂಡ್ಸ್ ಆನ್ ವೆದರ್.
ನಾವ್ ಯಾವುದೇ ರೀತಿ ಆರ್ಟಿಫಿಷಿಯಲ್ ಇನ್ಕ್ಯುಬೇಷನ್ ಮಾಡಲ್ಲ, ನ್ಯಾಚುರಲ್ ಇನ್ಕ್ಯುಬೇಷನ್ ಮಾಡ್ತೀವಿ. ಅದಕ್ಕೆ ಅಂತಾನೆ ಸಪರೇಟ್ ರೂಮ್ ಇದೆ ನಮ್ಮ ಹತ್ರ. ಒಂದ್ಸತಿ ಮರಳು ಮರಳು ಫಾರ್ಮ್ ಆದ್ಮೇಲೆ ಆ ತುಪ್ಪ ತಗೊಬಂದು ಇಲ್ಲಿ ಸೇಲ್ಗೆ ಇಡ್ತೀವಿ ಲೇಬಲ್ ಹಾಕಿ.
ಓಕೆ.
ನೀವು ನೋಡ್ಬೋದು, ಪ್ರತಿ ಬಾಟಲ್ ನಮ್ದು ವೇರಿಯೇಷನ್ ಇರುತ್ತೆ ಗ್ರಾನಲ್ಸ್.
ಹಾಂ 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 ಹಾಂ
ಈ ದೊಡ್ಡ ದೊಡ್ಡ ಕಂಪ್ನೀಸ್ ತರ ಎಲ್ಲ ಈಕ್ವಲ್ ಇರಲ್ಲ. ಸೊ ಅದು ಕೂಡ ನ್ಯಾಚುರಲ್ ಆಗಿ ನಡೆಯುತ್ತೆ ಪದ್ಧತಿ.
ಹಾಂ. ಆಮೇಲೆ ಇದು ಜೇನುತುಪ್ಪನೂ ಕೂಡ ಸಿಗುತ್ತಲ್ವಾ ನೋಡ್ರಿ?
ಒರಿಜಿನಲ್ ಜೇನುತುಪ್ಪನೂ ಸಿಗುತ್ತೆ. ಅದ್ರಲ್ಲಿ ಎರಡ್ ತರ ಸಿಗುತ್ತೆ, ಹೆಜ್ಜೇನು ಒಂದ್ ಸಿಗುತ್ತೆ, ಮತ್ತೆ ತುಡುವೆ ಜೇನು ಒಂದ್ ಸಿಗುತ್ತೆ.
ಹಾಂ, ದಪ್ಪ ಜೇನುತುಪ್ಪ ಚಿಕ್ಕ.
ಹೆಜ್ಜೇನು ಅಂದ್ರೆ ದಪ್ಪ ಜೇನು, ತುಡುವೆ ಅಂದ್ರೆ ಚಿಕ್ಕ ಜೇನು. ಅದು ಎರಡು ನ್ಯಾಚುರಲ್ ಜೇನುತುಪ್ಪ.
ಏನು ಡಿಫ್ರೆನ್ಸ್ ಏನಿದೆ ಸರ್ ಅದು ಎರಡರಲ್ಲಿ ಅಂದರೆ?
ಸರ್, ಹೆಜ್ಜೇನ್ ಬಂದು ಸ್ಟ್ರಾಂಗ್, ಸ್ವಲ್ಪ ಒಗ್ರಿರುತ್ತೆ, ತುಡುವೆ ಮೈಲ್ಡ್ ಇರುತ್ತೆ.
ಓಕೆ
ತುಡುವೆ ಜನರಲಿ ಆಯುರ್ವೇದಿಕ್ ಯೂಸ್ ಮಾಡ್ತಾರೆ, ಯಾಕಂದ್ರೆ ಅದರಲ್ಲಿ ಆಯುರ್ವೇದಿಕ್ ಪ್ರಾಪರ್ಟಿ ಸ್ವಲ್ಪ ರಿಚ್ ಇರುತ್ತೆ ಹೆಜ್ಜೆನ ಕಂಪೇರ್ ಮಾಡಿದ್ರೆ.
ಸರ್, ಇದು ಭಾಳಷ್ಟು ಇದೆ, ತುಂಬ ಇದೆ.
ಹಾ ಸರ್.
ಇದರಲ್ಲಿ ಏನೇನು ವೆರೈಟಿ ಅಂತ ಸ್ವಲ್ಪ ಹೇಳ್ಬಿಡಿ ಸರ್.
ಹಾ ಸರ್, ಅದೇ ನಿಮ್ಗೆ ಅಲ್ಲಿ ಎಕ್ಸ್ಪ್ಲೈನ್ ಮಾಡುತ್ತಲ್ಲ, ಬೆಣ್ಣೆದ್ ಹೇಳ್ತಿದ್ನಲ್ಲ.
ಹಾಂ ಹಾಂ ಗಿರಿ, ಹೌದು ಹೌದು, ಗಿರಿ.
ನೋಡಿ, ಇದು ಬಂದು ಗಿರ್ ಹಸುದು.
ಹಾಂ ಹಾಂ.
ಹಾ, ಗಿರ್ ಹಸುದು ಇದು. ಸೊ ಗಿರ್ ವೆರೈಟಿ ಒಂದಿದೆ ನಮ್ಮ ಹತ್ರ. ಇದು ನಮ್ಮ ಬೆಂಗಳೂರು ಗೋಶಾಲೆದೇನೆ.
ಇದೆಷ್ಟು ಸರ್ 1 ಕಿಲೋ? 1 ಕೆಜಿ ಇದೆಯಾ?
ಸರ್, ಇದು 1 ಲೀಟರ್ ಬಂದು ₹2600 ಇದೆ.
ಹಾಂ,
ಸೊ ಇದು ಬಂದು ನಮ್ಮ ಹಳ್ಳಿಕಾರ್ ಕೌದಿದು.
ಹಳ್ಳಿ ಕಾರ್ದು. ಹಾಂ, ಇಲ್ಲಿದೆ ಇದೆ. ಹಾಂ, ಸರಿ.
ಇದು ಬಂದು ₹2000 per litre ಇದೆ.
ಪರ್ ಲೀಟರ್ ಇದೆ.
ಪರ್ ಲೀಟರ್ ಇದು ದೇಸಿ ತುಪ್ಪ ಇದು.
ಓಕೆ. ಹಾಂ ಹಾಂ,
ಸೊ ಈಗ ಮಾಡ್ತಿರೋದು ನಾವು ದೇಸಿ ತುಪ್ಪನೇ.
ಅದೇ ಅಲ್ಲಿ ಮಾಡ್ತಾ ಇದ್ದೀರಲ್ಲ ಇವಾಗ 1500 rupees per litre.
ಇದು ₹1500 per litre ಇದೆ. per Litre ಇದೆ.
ಇವಾಗ ಅದೇ ಮಾಡ್ತಾ ಇರೋದಲ್ವಾ? ಅದೇ.
ಹಾ, ಅದೇ ತುಪ್ಪ ಮಾಡ್ತಾ ಇರೋದು ನಾವು. ಜೇನ್ ತುಪ್ಪ ಕೇಳಿದ್ರಲ್ಲ, ಸೊ ಇದು ಬಂದು ಹೆಜ್ಜೆಂದಿದು.
ಹಾಂ, ಹೆಚ್ಚೇನು? Okay sir.
So ಇದು half KG bottle ₹500 ಇದೆ. ಇದು ತುಡುವೆ ಜೇನ್ ಇದು. ಇದನ್ನ ಜಾಸ್ತಿ ನಮ್ಮ ಹತ್ರ ಮೆಡಿಸಿನ್ಗೆ ತಗೋತಾರೆ.
ಹಾಂ ಹಾಂ, ಇದು ಸಣ್ಣದಲ್ಲ ಸರ್, ದುಡ್ಡು ಅಂದರೆ ಸಣ್ಣ.
ಇದು ಹಾಫ್ ತುಡುವೆ ಸಣ್ಣ ಜೇನು. ಸೊ ಇದು ಇದ್ರ ವಿಶೇಷ ಏನು ಅಂದ್ರೆ ಸರ್, ಇದು ನಿಮ್ಗೆ ಹೆಜ್ಜೇನ್ ಬಂದು ಮರದ ಮೇಲ್ ಕಟ್ಟುತ್ತೆ. ಜನರಲ್ ಇಲ್ಲಿ ಬೆಂಗಳೂರ್ ಮೇಲೆ ಅಥವಾ ಅಪಾರ್ಟ್ಮೆಂಟ್ ಮೇಲೆಲ್ಲ ನೋಡಿರ್ತೀರ. ಈ ಜೇನ್ ಕಚ್ಚಿದ್ರೆ ಸತ್ತೇ ಹೋಗ್ತಾರೆ.
ಓಕೆ, ಅಷ್ಟು ಇದಲ್ಲ ಹೆಜ್ಜೆನು, ಅದೇ ಹೆಜ್ಜೆನು.
ಸ್ಟ್ರಾಂಗ್ ಜೇನ್ ಇದು, ಸ್ವಲ್ಪ ಹುಳಿ ಬರುತ್ತೆ ಹೆಜ್ಜೇನು.
ಹೌದು
ಇದು ಸಾಕಷ್ಟು ಪ್ರಮಾಣದಲ್ಲಿ ಸಿಗುತ್ತೆ, ಅದಕ್ಕೆ ರೇಟ್ ಕಡಿಮೆ ಇದೆ. ಒರಿಜಿನಲ್ ಕಾಟ್ ಜೇನು ಇದು, ಒರಿಜಿನಲ್ ತುಡುವೆ ಜೇನ್ ಇದು. ಇದ್ರನ್ನ ಹಳ್ಳಿ ಕಡೆ ನಾವು ಹುತ್ತು ಜೇನ್ ಅಂತ ಕರಿತೀವಿ.
ಹೌದು.
ಹುತ್ತದೊಳಗ್ ಕಟ್ಟುತ್ತೆ, ಇಲ್ಲ ಮರದ ಕೊಟ್ರೆ ಕಲ್ ಕೆಳಗ್ ಕಟ್ಟುತ್ತೆ.
ಹೌದಾ?
ಸೊ ಅವೈಲಬಿಲಿಟಿ ಕಡಿಮೆ, ಡಿಪೆಂಡ್ಸ್ ಆನ್ ಡಿಮಾಂಡ್.
ಹಾಂ,
ಡಿಮಾಂಡ್ ಮೇಲೆ ಪ್ರೈಸ್ ವೇರಿಯೇಷನ್ ಇರುತ್ತೆ.
ಡಿಮ್ಯಾಂಡ್.
ನಮ್ಮ ಹತ್ರ ಸ್ಟ್ಯಾಂಡರ್ಡ್ ಇಟ್ಟಿದೀವಿ.
ಹಾಂ ಹಾಂ,
ಪರ್ ಕೆಜಿ 2000 ಇದೆ. ಹಾಫ್ ಕೆಜಿ ಬಂದು ₹1000 ಆಗುತ್ತೆ ಈ ಜೇನ್ಗೆ.
ಹೌದು ಸರ್.
ಸೊ
ಅದೆಲ್ಲ ಮಾಡ್ತಾ ಇರ್ಬೇಕಾ ಅಲ್ಲಿ? ನೋಡ್ತಾ ಇದ್ದೀನಿ.
ಹಾ ಸರ್, ಹಾ ಸರ್, ಅದೇನಾಗುತ್ತೆ, ಸೊ ಈಗ ಸ್ಕ್ರೇಪರ್ ಹಾಕಿಲ್ಲ ಇನ್ನು ನಾವು.
ಹಾಂ ಹಾಂ
ಸೊ ಈಗ ಫುಲ್ ಮ್ಯಾನ್ಯುಯಲ್ ಮಾಡ್ತಿದ್ದಾರೆ. ಅದಕ್ಕೆ ಬೆಣ್ಣೆನ ಅವರು ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಬೇಗ ಕರಗ್ಲಿ ಅಂತ.
ಹಾಂ, ಬೇಗ ಇದಾಗಲಿ ಅಂತ.
ಹಾ, ಎಲ್ಲ manual process, manual plus technology.
manual process ಎರಡೂ ಇದೆ ಹೇಳಿದ್ರಿ ನೀವು, ಅದಕ್ಕೆ ಎರಡು.
ಅದನ್ನೇ ಹೇಳಿದ್ದು, ಕೊಡಚಾದ್ರಿ ವಿಶೇಷಣೆ ಅದು.
ಹಾಂ,
ವಿಶ್ವದ ಪ್ರಥಮ ತಾಜಾ ಹೈನು ಘಟಕ ಅಥವಾ world's first fresh dairy hub. ಏನಕ್ಕೆ ಅಂದ್ರೆ ಇದೇ ವಿಶೇಷ. ಒಂದ್ ಕಡೆ ಟೆಕ್ನಾಲಜಿ ಯೂಸ್ ಮಾಡ್ತಾ ಇದೀವಿ, ಒಂದ್ ಕಡೆ ನಮ್ ಟ್ರೆಡಿಷನ್ ಯೂಸ್ ಮಾಡ್ತಾ ಇದೀವಿ.
ಟ್ರೆಡಿಷನ್ನು ಇದೆ,
ಎರಡು ಬ್ಲೆಂಡ್ ಆದ್ರೇನೆ ಆರೋಗ್ಯ ಮತ್ತೆ ರುಚಿ ಎರಡು ಸಿಗೋದು.
ಎಲ್ಲ ಸಿಗುತ್ತೆ, ರುಚಿ ಸಿಗೋದು.
ಇದೆಲ್ಲ ಅದೇ ತುಪ್ಪಗಳು ಸರ್, ಹಳ್ಳಿಕಾರ್ ಇದೆ. ಇದು ನೋಡಿ, ವೈಟ್ ಲೇಬಲ್ ಇದು.
ಹಾಂ, ವೈಟ್ ಲೇಬಲ್ ಇದೆ ಸರ್ ಇದು ವಿಶೇಷವಾಗಿ ವೈಟ್.
ಹಾ ಸರ್, ಇದು ವೈಟ್ ಲೇಬಲ್ ಅಂದ್ರೆ ನಮ್ಮ ಹತ್ರ ಬ್ಯಾಂಗ್ಳೂರಲ್ಲಿ ಸದ್ಯಕ್ಕೊಂದು 8ರಿಂದ 10 ಕಂಪ್ನೀಸ್ ತುಪ್ಪ ತಗೊಂಡು ಅವ್ರ ಲೇಬಲ್ ಹಾಕೊಂಡು ಸೇಲ್ ಮಾಡ್ತಾ ಇದಾರೆ. ಅದನ್ನ ವೈಟ್ ಲೇಬಲ್ ಅಂತ ಹೇಳ್ತೀವಿ.
ಅವ್ರು ತಗೊಂಡು ಹೋಗ್ತಾರಾ?
ತಗೊಂಡ್ ಹೋಗ್ತಾರೆ ಬಿಸ್ನೆಸ್ ಹಾ, ಈಗ ಸಪೋಸ್ ಈಗ ಯಾವ್ದೋ ಒಂದು ಎಕ್ಸಾಂಪಲ್, ಯಾವ್ದೋ ಒಂದು ಗಾಣದ ಎಣ್ಣೆ ಇದೆ ಅನ್ಕೊಳ್ಳಿ, ನ್ಯಾಚುರಲ್ ಆಯಿಲ್ ಅಂತ ಯಾವ್ದೋ ಇರುತ್ತೆ.
ಅವ್ರ ಲೇಬಲ್ ಹಾಕೊಂಡು ಮಾಡ್ತಾರೆ. ಹಾಂ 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 ಹಾಂ,
ಅವ್ರು ತಗೋತಾರೆ, ತಗೊಂಡ್ ನ್ಯಾಚುರಲ್ ಆಯಿಲ್ ಅವ್ರ ಕಂಪ್ನಿ ಹೆಸರಲ್ಲಿ ಅವ್ರ ಹೆಸರು ಹಾಕೊಂಡು ಸೇಲ್ ಮಾಡ್ತಾರೆ.
ಅವ್ರು ಇದು ಮಾಡ್ಕೊಂಡು.
ಮ್ಯಾನುಫ್ಯಾಕ್ಚರರ್ಸ್ ನಾವಿರ್ತೀವಿ.
ಇದೇನು ಕೊಡ್ತೀರಾ ಸರ್ ಕೆಜಿ ಎಲ್ಲ ಇದು?
ಹಾ ಸರ್, ಇದು ಹೋಲ್ಸೇಲ್ ರೇಟು, ಡಿಪೆಂಡ್ಸ್ ಆನ್ ಅವ್ರು ಹೇಗ್ ತಗೋತಾರೆ ಆ ತರ, ಅವ್ರ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹೇಗೆ ಥರ ಅವ್ರ ಕಸ್ಟಮರ್ಸ್ ಅವ್ರ ಮೇಲೆ, ಹಾಂ, ಅದ್ರ ಮೇಲೆ ಡಿಪೆಂಡ್.
ಅದು ವೈಟ್ ಲೇಬಲ್ ಬೇಕು ಅಂದ್ರೆ ಸ್ಟೋರ್ ವಿಸಿಟ್ ಮಾಡಿದ್ರೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವ್ರ ಮಾತುಕತೆ ಮಾಡ್ಕೊಂಡು ತಗೋಬೋದು ಬೇಕಾದ್ರೆ.
ಯಾವ ರೀತಿ ಬೇಕೋ ಆ ರೀತಿ.
ಯಾಕಂದ್ರೆ ಮ್ಯಾನುಫ್ಯಾಕ್ಚರರ್ಸ್ ನಾವೇ ಇರ್ತೀವಿ, ಮಾರ್ಕೆಟೆಡ್ ಬೈ ಅವ್ರು ಅಂತ ಹಾಕೋತಾರೆ.
ಅವ್ರವ್ರದ್ದು ಸ್ಟಿಕ್ಕರ್ ಹಾಕೊಳ್ತಾರೆ.
ಯಾಕಂದ್ರೆ ನಮ್ಮ ಹತ್ರ ಎಲ್ಲ ಲೈಸೆನ್ಸಸ್ ಇದೆ.
ಅದೇ.
ಸೊ ಇದ್ರಲ್ಲಿ ನಿಮಗೆ ಮಿಸ್ ಆಗಿರೋದು ಅಂದ್ರೆ ನಮ್ಮ ಮಲ್ನಾಡ್ ಗಿಡ್ಡ ತುಪ್ಪ ಒಂದು ಕಾಣ್ತಾ ಇಲ್ಲ. ಯಾಕಂದ್ರೆ
ಸರ್, ಅದೇ ಗಿಡ ಹೇಳಿದ್ರಿ, ಮಲೆನಾಡು ಗಿಡ ಅಲ್ಲಿ ಮಾಡೋದು ಅಂತ ಹೇಳಿದ್ರಿ, ಅದೇ ಯಾಕೆ ಸರ್?
ಸರ್, ಯಾಕಂದ್ರೆ ಅದು ಡಿಮಾಂಡ್ ಜಾಸ್ತಿ.
ಹಾಂ ಹಾಂ
ಡಿಮಾಂಡ್ ಜಾಸ್ತಿ ಇದೆ. ವೀಕ್ಲಿ ನಮ್ಗೆ ಏನೊಂದು 5ರಿಂದ 10 ಲೀಟರ್ ಅಷ್ಟೇ ನಾವು ಮ್ಯಾನುಫ್ಯಾಕ್ಚರ್ ಮಾಡೋ ಕೆಪಾಸಿಟಿ ಇರೋದು ಅಟ್ ಪ್ರೆಸೆಂಟ್.
ಹಾಂ ಹಾಂ
ಯಾಕಂದ್ರೆ ಹಾಲು ಕೊಡೋದೇ ಕಡಿಮೆ, ಅದು 1-1.5 ಲೀಟರ್ ಹಾಲು ಕೊಡುತ್ತೆ. ಇದು ತುಪ್ಪ ಬಂದಿದೆ, ತೋರಿಸ್ತೀನಿ ನಾನು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಓಕೆ.
ಗೋಪಾಲ್ ಟ್ರಸ್ಟ್ ಇದೆ, ರಾಜೀವ್ ದೀಕ್ಷಿತ್ ಅವ್ರ ಶಿಷ್ಯಂದಿರು, ಅವ್ರ ಜೊತೆ ಟೈಅಪ್ ಆಗಿದ್ದೀವಿ.
ಹಾಂ ಹಾಂ ಹಾಂ
ಮಲ್ನಾಡ್ ಗಿಡ್ಡ ನಮ್ಮ ಮನೆದೇನಿದೆ, ಬರೀ ನಮ್ಮ ಮನೆದಾದ್ರೆ ಸಾಕಾಗಲ್ಲ. ಸೊ ಗೋಶಾಲೆ ಜೊತೆ ಟೈಅಪ್ ಆಗಿ ರಾಜೀವ್ ದೀಕ್ಷಿತ್ ಅವರು ಶಿಷ್ಯ ಆಗಿದ್ರಿಂದ ಸೊ ಕ್ವಾಲಿಟಿ ಮೇಂಟೈನ್ ಮಾಡ್ತಿದ್ದಾರೆ.
ಹಾಂ ಹಾಂ ಹಾಂ, ಗೊತ್ತಾಯ್ತು.
ಸೊ ನಮ್ಮ ಮನೆದು ಪ್ಲಸ್ ನಮ್ದು ಅವ್ರಿಗೆ ಟೈಅಪ್ ಮಾಡ್ಬಿಟ್ಟಿದೀವಿ.
ಹಾಂ ಹಾಂ ಹಾಂ, ಹೌದೌದು.
ಸೊ ಅವರೇ ನೋಡ್ಕೊಳ್ಳಿ ಅಂತ ಹೇಳಿ, ಯಾಕಂದ್ರೆ ನಾವಿಲ್ಲಿ ಬ್ಯಾಂಗ್ಳೂರ್ಲಿ ಇರ್ತೀವಿ. ಸೊ ಅಲ್ಲಿ ನೋಡ್ಕೊಳಕ್ ಯಾರು ಇರಲ್ಲ.
ಹಾಂ, ಓಕೆ ಸರ್.
ಸೊ ಅವರೇ ನೋಡ್ತಿದ್ದಾರೆ. ತುಪ್ಪ ಜಸ್ಟ್ ಬಂದಿದೆ, ನೋಡ್ಬೋದು ನೀವು.
ಹಾಂ ಹಾಂ ಹಾಂ
ಇದು ಪ್ಯೂರ್ ಮಲ್ನಾಡ್ ಗಿಡ್ಡ ತುಪ್ಪ ಇದು.
ಹಾಂ ಹಾಂ ಹ್ಞೂ.
ಇದು ಪರ್ ಲೀಟರ್ ಬಂದು 3000 ರುಪೀಸ್ ಇದೆ. ಹಾಫ್ ಲೀಟರ್ 1500 ಇದೆ ಇದು.
ಓ, ಕಾಸ್ಟ್ಲಿ ಅಲ್ವಾ ಸರ್ ಇದು?
ಸರ್, ಮಲ್ನಾಡ್ ಗಿಡ್ಡ ಕಾಸ್ಟ್ಲಿ ಇದೆ, ಯಾಕಂದ್ರೆ ಅದ್ರ ಪ್ರೊಡಕ್ಷನ್ ಕಡಿಮೆ.
ಹಾಂ ಸರ್.
ನೀವು ಬಾಯ್ಲಿಂಗ್ ಪಾಯಿಂಟ್ ಬಂದಿದೆ. ಸೊ ಇವಾಗ ನೋಡಿ, ತುಪ್ಪ ನಿಮ್ಗೆ ಮರಳು ಮರಳು ತರ ಕಾಣ್ತಾ ಇದೆ. ಇದು ಕಣಗಳು ಒಡೆದಿ ನಿಮ್ಗೆ ಮತ್ತೆ ನೀರಾಗತ್ತೆ.
ಹಾಂ,
ನೀರಾದ್ಮೇಲೆ ತುಪ್ಪ ರೆಡಿ ಆಗಕ್ ಶುರು ಆಗತ್ತೆ. ಇದೊಂದ್ ಥರ್ಡ್ ಸ್ಟೇಜ್ ಇದು. ಈಗ ನೀವು ನೋಡ್ಬೋದು ನೋಡಿ, ಎಲ್ಲ ಮರಳು ಮರಳು ತರ ಇದೆ. ಈಗ ಕರ್ಗಕ್ ಶುರು ಆಗಿದೆ ಕಾರ್ನರ್ಸ್ ಅಲ್ಲಿ.
ಹೌದು,
ಕರ್ಗಿ ಮತ್ತೆ ತುಪ್ಪ ಆಗುತ್ತೆ. ಈಗ ಟೆಂಪರೇಚರ್ ಈಗ ಹೈ ಆಗುತ್ತೆ ನಿಮ್ಗೆ. ಸರ್, ಇಷ್ಟೋ ತನಕ ನೋಡಿದ್ರಿ ಪ್ರೋಸೆಸ್. ಈಗ ಆಲ್ಮೋಸ್ಟ್ ತುಪ್ಪ ರೆಡಿ ಆಗಿದೆ. ಸೊ ನೀವು ನೋಡ್ಬೋದು. ಸೊ ಈಗ ಕರಗಿ ಎಲ್ಲ ನೀರಾಗಿದೆ. ಸೊ ನೆಕ್ಸ್ಟ್ ಪ್ರೋಸೆಸ್ ಬಂದು ಟ್ರೆಡಿಷನಲ್ ಮೆಥಡ್, ವಿಳೆದೆಲೆ ಏನಿತ್ತು ಈಗ ವಿಳೆದೆಲೆ ಹಾಕ್ತಿವಿ. ಸರ್, ಈಗ ತುಪ್ಪ ರೆಡಿ ಆಗಿದೆ. ಪ್ರೈಮರಿ ಫಿಲ್ಟ್ರೇಷನ್ ನಡೆಯುತ್ತೆ. ಇದೆಲ್ಲ ಇಂಡಸ್ಟ್ರಿಯಲ್ ಸ್ಪೆಷಲ್ ಕ್ಲಾತ್ ಇದು. ಸೊ ನೋಡಿ ಇದು. ಸೊ ಇದನ್ನ ಲಿಕ್ವಿಡ್ ಗೋಲ್ಡ್ ಅಂತ ಕರೀತಾರೆ. ಚಿನ್ನಕ್ಕೆ ಹೆಂಗ್ ಬೆಲೆ ಇದೆ ಆಯುರ್ವೇದದಲ್ಲೂ ಇದಕ್ಕೂ ಹಂಗೆ ಬೆಲೆ ಇದೆ. ನಾಟಿ ಹಸುದು ನೋಡಿ,
ಗೋಲ್ಡ್ ಕಲರ್ ಇದೆ.
ಫುಲ್ ಗೋಲ್ಡ್ ಕಲರ್ ಇಲ್ಲಿ ಗೊತ್ತಾಗುತ್ತೆ ನಿಮ್ಗೆ. ಸೊ ಇದು ಪ್ರೈಮರಿ ಫಿಲ್ಟ್ರೇಷನ್. ಇದಾದ್ಮೇಲೆ ಸೆಕೆಂಡರಿಗೆ ನೆಕ್ಸ್ಟ್ ಸ್ಟೇಜ್ ಅಲ್ಲಿ ತಗೊಂಡ್ ಹೋಗ್ತೀವಿ. ಸರ್, ಈಗ ನೀವು ನೋಡ್ತಾ ಇದ್ದೀರಾ. ಸೊ ಅಲ್ಲಿ ಪ್ರೈಮರಿ ಫಿಲ್ಟರ್ ಆಗಿ ರೆಡಿ ಆಗಿದ್ದ ತುಪ್ಪನ ಮೈನ್ ಫಿಲ್ಟ್ರೇಷನ್ಗೆ ಪ್ರೋಸೆಸ್ ನಡೀತಾ ಇದೆ. ಸೊ ಮೇಲ್ಗಡೆ ತುಪ್ಪ ಹಾಕ್ತಿದ್ದಾರೆ. ಸೊ ಮೆಷಿನ್ ಅಲ್ಲಿ ನೀಟಾಗಿ ಫಿಲ್ಟರ್ ಆಗಿ ಏನು ಡಸ್ಟ್ ಇಲ್ದೇ ಇರೋ ತರ ಸೊ ತುಪ್ಪ ಬಂದು ರೆಡಿ ಆಗುತ್ತೆ. ಸೊ ಈಗ ಫುಲ್ ಫಿಲ್ಟರ್ ಆಗಿ ನಿಮ್ಗೆ ಒರಿಜಿನಲ್ ತುಪ್ಪ ಆಚೆ ಬರ್ತಾ ಇದೆ. ಈಗ ಏನ್ ಈ ತುಪ್ಪ ಇದೆ ಇದು ಪ್ಯಾಕಿಂಗ್ ಹೋಗುತ್ತೆ. ಪ್ಯಾಕಿಂಗ್ ಆದ್ಮೇಲೆ ಸೇಲ್ಸ್ಗೆ ಹೋಗುತ್ತೆ. ಸೊ ಇದೇ ಮೈನ್ ಫಿಲ್ಟ್ರೇಷನ್ ಇದು.
ಸರ್, ಈಗ ಅಲ್ಲಿ ಫಿಲ್ಟ್ರೇಷನ್ ಆಗ್ತಿತ್ತಲ್ಲ ತುಪ್ಪ, ಆ ತುಪ್ಪ ಈಗ ಇಲ್ಲಿ ಬಂದು ಪ್ಯಾಕ್ ಆಗುತ್ತೆ.
ಹೌದು.
ಸೊ ಈಗ ಜಸ್ಟ್ ಈಗ ಫಿಲ್ಟ್ರೇಷನ್ ಆಗ್ತಿದೆ, ಯಾರ್ದೋ ಆರ್ಡರ್ ಇದೆ.
ಹೌದು. ಹ್ಞೂ.
ಸೊ ಅದಕ್ಕೆ ಬಿಸಿ ಬಿಸಿ ತುಪ್ಪ ಫಿಲ್ ಮಾಡ್ತಾ ಇದೀವಿ.
ಹೌದು.
ಸೊ ಇದು ಹಾಫ್ ಲೀಟರ್ ಬಾಟಲ್ಸ್.
ಹೌದು.
ಸೊ ಎಲ್ಲ ಲೀಟರ್ ಲೆಕ್ಕದಲ್ಲಿ ಇರುತ್ತೆ.
ಹಾಂ.
ಸೊ ಇದು ಯಾವ್ದೋ ಕಸ್ಟಮರ್ಗೆ ಡೈರೆಕ್ಟ್ ಇಲ್ಲೇ ಬಂದು ತಗೋತಾರೆ. ಸೊ ಯಾರಿಗೆ ಬಿಸಿ ತುಪ್ಪ ಬೇಕೋ ಅವರೆಲ್ಲ ಪಾತ್ರೆ ಕೊಟ್ಟು ಹೋಗಿದ್ದಾರೆ.
ಆ ಥರ ಎಲ್ಲ ಕೊಟ್ಟೋಗ್ತಾರೆ.
ಆ ಥರ ಕ್ಯಾನ್ ಕೊಟ್ಟಿದ್ದಾರೆ, ಅದೊಂದು 3.5-4 ಲೀಟರ್ can ಅದು.
ಹಾಂ ಹಾಂ ಹಾಂ.
ಸೊ ಇದು ಹಾಫ್ ಲೀಟರ್ ತುಪ್ಪ ಬೇಕು.
ಓಕೆ.
ಇದೆಲ್ಲ ರೆಗ್ಯುಲರ್ ಕಸ್ಟಮರ್ಸ್ ಅಡ್ವಾನ್ಸ್ ಆಗಿ ಬುಕ್ ಮಾಡ್ಕೊಂಡಿರ್ತಾರೆ.
ಹಾಂ ಹಾಂ
ಸೊ ಅಡ್ವಾನ್ಸ್ ಆಗಿ ಪಾತ್ರೆ ಕೊಟ್ಟು ಹೋಗಿರ್ತಾರೆ, ಅವ್ರಿಗೆ ಬಿಸಿ ಬಿಸಿ ತುಪ್ಪ ಹಾಕ್ಬಿಟ್ಟು ಅವ್ರಿಗೆ ಕಾಲ್ ಮಾಡ್ತೀವಿ. ಸೊ ಹಾಫ್ ಲೀಟರ್ ಇವ್ರದ್ದೊಂದು 3.5-4 ಲೀಟರ್ ಆರ್ಡರ್ ಇದೆ.
ಹಾಂ. ಹೌದು.
ಸೊ ಅವ್ರಿಗೂ ಅದೇ ರೀತಿ ಫಿಲ್ ಮಾಡಿ ಸರ್ವ್ ಮಾಡ್ತೀವಿ.
ಫಿಲ್ ಮಾಡಿ
ಮಿಕ್ಕಿದೇನು ಬಾಟಲ್ಸ್ ಇದೆ ಎಲ್ಲ ನಮ್ಮ ಬಾಟಲ್ಸ್ ಅಲ್ಲಿ ತುಪ್ಪ ತುಂಬ್ತೀವಿ.
ಎಲ್ಲ ಇದೆ. ಹಾಂ ಹಾಂ.
ಫಿಲ್ ಆದ್ಮೇಲೆ ಇಂಕ್ಯುಬೇಷನ್ಗೆ ಹೋಗುತ್ತೆ. ಅದು ಮರಳು ಮರಳು ಆಗ್ಬೇಕು. ಅದೊಂದು 2 ದಿನ 3 ದಿನ ತಗೊಳುತ್ತೆ ಟೈಮು, ನ್ಯಾಚುರಲ್ ಆಗಿ ಮರಳು ಮರಳು ಆಗಕ್ಕೆ.
ಹಾಗೆ ಇಟ್ಟಿರ್ತೀರ ಅದು 2-3 ದಿನ?
ಹಾಗೆ ಇಟ್ಟಿರ್ತೀವಿ. ಬಿಸಿ ಬಿಸಿ ತುಪ್ಪ ಬಾಟಲ್ ಫಿಲ್ ಮಾಡಿ ಲಾಕ್ ಮಾಡಿ ಇಟ್ಟಿರ್ತೀವಿ. ಸೊ 2-3 ದಿನ ಆದ್ಮೇಲೆ ಅದು ಸೆಟ್ ಆಗುತ್ತೆ. ಸೆಟ್ ಆದ್ಮೇಲೆ ಇವಾಗ ಏನ್ ನೀವು ತುಪ್ಪ ನೋಡ್ತಾ ಇದ್ದೀರಾ, ಇದ್ರದ್ದು ಎರಡರಷ್ಟು ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ.
ಓ. ಹಾಂ. ಇಂಪ್ರೂವ್ ಆಗುತ್ತಾ?
ಇಂಪ್ರೂವ್ ಆಗುತ್ತೆ.
ಹಾಂ ಹಾಂ.
ಒರಿಜಿನಲ್ ಆ ತುಪ್ಪದ ಲಕ್ಷಣಗಳು ಬರೋದೇ ನಿಮ್ಗೆ ಅದು ಗ್ರಾನಲ್ಸ್ ಆದ್ಮೇಲೆ, ಮರಳು ಮರಳು ಆದ್ಮೇಲೆ ಮರಳು ಮರಳು ಆಗುತ್ತೆ.
ಓ, 2 ಡೇಸ್ ಅದೇ ಮರಳು ಮರಳು ಬ್ಯಾಲೆನ್ಸ್ ಬರೋದು.
ಸೊ ನೀವು ನೋಡ್ಬೋದು ನಮ್ದು ಈಚ್ ಬಾಟಲ್ಸ್ ಕೂಡ ಒಂದಕ್ಕೊಂದು ಡಿಫ್ರೆಂಟ್ ಇರುತ್ತೆ.
ಹೌದು.
ಯಾಕಂದ್ರೆ ನಮ್ ಕಂಪ್ಲೀಟ್ ನ್ಯಾಚುರಲ್ ಪ್ರೋಸೆಸ್. ಈ ತರ ದೊಡ್ಡ ಕಂಪ್ನಿ ತರ ಎಲ್ಲಾ ಬಾಟ್ಲು ಒಂದೇ ಇರಲ್ಲ ನಮ್ದು.
ಹಾಂ. ಸರಿ.
ಮನೇಲಿ ಹೆಂಗ್ ಮಾಡ್ತೀರಾ ಹಂಗೆ ಇರುತ್ತೆ, ಸೇಮ್ ಪ್ರೋಸೆಸ್.
ಹಾಗೆ ಇರುತ್ತೆ ಸರ್. ಇವಾಗ ಇದೆಲ್ಲ ಬಿಟ್ಬಿಟ್ಟು ಇನ್ನ ಏನು ಪ್ರಾಡಕ್ಟ್ ಸಿಗುತ್ತೆ ಸರ್ ನಿಮ್ಮ ಇದು ಕೊಡಚಾದ್ರಿ?
ಸರ್, ನಮ್ಮಲ್ಲಿ ಪನ್ನೀರ್ ಮಾಡ್ತೀವಿ, ಯೋಗರ್ಟ್ ಮಾಡ್ತೀವಿ, ಕೋವಾ ಮಾಡ್ತೀವಿ, ಮತ್ತೆ ಬೆಣ್ಣೆ ಸಿಗುತ್ತೆ.
ಹಾಂ.
ಬನ್ನಿ ತೋರಿಸ್ತೀನಿ.
ಹೌದಾ?
ನಮ್ದು ಯೋಗರ್ಟ್ ರೆಡಿ ಆಗ್ತಾ ಇದೆ, ಅದು ಒಂದ್ ಸೈಡ್ ಅಲ್ಲಿ ತೋರಿಸ್ಕೊಡ್ತೀನಿ.
ಹೌದು. ಹಾಂ, ಓಕೆ. ಪನ್ನೀರಾ ಸರ್ ಇದು?
ಪನ್ನೀರ್ ಇದು ನಿನ್ನೆ ಸಂಜೆ ಮಾಡಿರೋದು ಫ್ರೆಶ್ ಆಗಿ.
ಹಾಂ ಹಾಂ.
ಸೊ ಈ ಪನ್ನೀರು 10 ಡೇಸ್ ವ್ಯಾಲಿಡಿಟಿ ಇರುತ್ತೆ.
ಹಾಂ, ನೋಡಿದೆ, ಡೇಟ್ ಎಲ್ಲ ಇದೆ. ಹಾಂ
ಇದು ಕೂಡ ದೇಸಿ ನಾಟಿ ಹಸು ಹಾಲಲ್ಲೇ ಮಾಡಿರೋದು.
ಹಾಂ ಹಾಂ
ನೀವು ಬೇರೆ ಪನ್ನೀರ್ ಅಬ್ಸರ್ವ್ ಮಾಡಿ, ವೈಟ್ ಕಲರ್ ಇರುತ್ತೆ, ನಮ್ದು ಯೆಲ್ಲೋಯಿಶ್ ಇದೆ.
ಹಾಂ.
ಸೊ ನೋಡ್ಬೋದು ನೀವು, ಕೆನೆ ಸಮೇತ ಹೋಗುತ್ತೆ.
ಎಲ್ಲೋ ಇದೆ.
ಹಾಲಿಂದ ಏನೂ ಸಪರೇಟ್ ಮಾಡಲ್ಲ ದೊಡ್ಡ ದೊಡ್ಡ ಕಂಪ್ನೀಸ್ ತರ.
ಹೌದು. ಹಾಂ ಹಾಂ
ಏನು ಪೋಷಕಾಂಶ ಸಿಗ್ಬೇಕು, ಅಥವಾ ಯಾರೋ ಒಂದ್ ಮಗು ತಿಂತಾರ ಅಥವಾ ಏಜ್ ಆದವ್ರು ತಿಂತಾರ, ಯಾರೇ ತಿಂದ್ರು ಹಾಲಲ್ಲಿ ಏನ್ ಸತ್ವ ಇರುತ್ತೆ ಕಂಪ್ಲೀಟ್ ಸಿಗುತ್ತೆ ಅವ್ರಿಗೆ.
ಹಾಂ
ಇದು ಯೋಗರ್ಟ್, ಇದು ಕೂಡ ನಮ್ಮ ನಾಟಿ ಹಸು ಹಾಲಲ್ಲೇ ಮಾಡಿರೋದು.
ಹಾಂ ಹಾಂ.
ಸೊ ಇದು ಬಂದು ಸ್ಟ್ರಾಬೆರಿ ಯೋಗರ್ಟ್ ಇದು. ನೀವು ನೋಡ್ಬೋದು ಸ್ಟ್ರಾಬೆರಿ ಕಾಣುತ್ತೆ, ಸ್ಟ್ರಾಬೆರಿ ಕ್ರಶ್ ಅಲ್ಲೇ ಮಾಡಿರೋದು ಇದು.
ಸ್ಟ್ರಾಬೆರಿ. ಹಾಂ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ. ಹಾಂ, ಬೆಣ್ಣೆ.
ಬೆಣ್ಣೆನು ನೋಡ್ಬೋದು, ಈ ತರ ಅಡಿಕೆ ಹಾಳೆ ಪ್ಯಾಕಿಂಗ್ ಬರುತ್ತೆ ನಮ್ದು.
ಹಾಂ, ಅಡಿಕೆ ಇದರಲ್ಲಿ. ಹಾಂ,
ಅಡಿಕೆ ಹಾಳೆದು ಸದ್ಯಕ್ಕೆ ನಮ್ಮ ಹತ್ರ ಸೇಲ್ಗಿರೋದು ದೇಸಿ ಬೆಣ್ಣೆ ಇದೆ, ಮತ್ತೆ ಹಳ್ಳಿಕಾರ್ ಕೌ ಬೆಣ್ಣೆ ಇದೆ, ಮತ್ತೆ ಎಮ್ಮೆ ಬೆಣ್ಣೆ ಇದೆ.
ಎಮ್ಮೆ ಬೆಣ್ಣೆ. ಹಾಂ,
ಸೊ ಅರ್ಧ ಕೆಜಿ, 1 ಕೆಜಿ ಮತ್ತೆ 2 ಕೆಜಿ ಪ್ಯಾಕೆಟ್ಸ್ ಅಲ್ಲಿ ಸದ್ಯಕ್ಕೆ ಸೇಲ್ ಮಾಡ್ತಾ ಇದೀವಿ.
ಸೇಲ್ ಮಾಡ್ತಾ ಇದೆ.
ಸೊ ನೆಕ್ಸ್ಟ್ ಲೆವೆಲ್ ಅಲ್ಲಿ ನೆಕ್ಸ್ಟ್ ಮಂತ್ ಇಂದ ನಾವು ಗಿರ್ ಹಸುದು ಕೂಡ ಪ್ಲಾನ್ ಇದೆ. ಕಸ್ಟಮರ್ ತಗೊಂಡು ಫ್ರಿಡ್ಜ್ ಅಲ್ಲಿ ಇಟ್ಟು ಹೋಗಿದ್ದಾರೆ, ಈಗ ಸೇಲ್ ಆಗಿದೆ ಈ ಪ್ರಾಡಕ್ಟ್.
ಹಾಂ, ಸೇಲ್ ಆಗಿದೆಯಾ? ಓಕೆ.
ಬೆಣ್ಣೆ ತಗೊಂಡಿದ್ದಾರೆ, ನೋಡ್ಬೋದು ನೀವು.
ಬೆಣ್ಣೆ ತಗೊಂಡಿದ್ದಾರೆ. ಹಾಂ, ಮತ್ತೆ ಬಂದು ತಗೊಂಡು ಹೋಗ್ತಾರಲ್ಲ.
ಈಗೆಲ್ಲ ಆಚೆ ಹೋಗಿದ್ದಾರೆ, ಬರ್ತೀನಿ ಅಂತ ಅದಕ್ಕೆ ಫ್ರಿಡ್ಜ್ ಅಲ್ಲೇ ಇಟ್ಟಿದೀವಿ ಅವ್ರ ಪ್ರಾಡಕ್ಟ್ ನ.
ಹಾಂ, ಇದು ಒಂದೊಂದು ಕೆಜಿ ಇದೆಯಾ ಸರ್?
ಸರ್, ಇದು ಹಾಫ್ ಹಾಫ್ 1-1.5 ಕೆಜಿ ತಗೊಂಡಿದ್ದಾರೆ ಮೇಲೆ.
ಹಾಂ ಹಾಂ ಹಾಂ
ಸೊ ಇವತ್ತಿಗೆ ಫ್ರೆಶ್ ಆಗಿ ಮಾಡಿರೋದು ಇದು. ಸೊ ಯೋಗರ್ಟ್ ಕೂಡ ಎವ್ರಿ ಡೇ ಜನರಲಿ ನಡೆಯುತ್ತೆ ನಮ್ಮ ಹತ್ರ, ಪ್ರೋಸೆಸ್ ಆಗುತ್ತೆ.
ಹಾಂ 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 ಹಾಂ
ಸೊ ಇದು ಪ್ಲೇನ್ ಯೋಗರ್ಟ್ ಮಾಡಿದೀವಿ ಈಗ.
ಹಾಂ ಹಾಂ
ಸೊ ಇದಕ್ಕೆ ನೆಕ್ಸ್ಟ್ ಇವತ್ತು ಮಾವಿನ ಹಣ್ಣು ಮತ್ತೆ ಲೀಚ್ ಕೇಳಿದ್ದಾರೆ.
ಹಾಂ.
ಸೊ ಸ್ಪೆಷಲ್ ಯಾರೋ ಕಸ್ಟಮರ್ ಬರ್ತಿದ್ದಾರೆ ಅನ್ಸಾಗಿ ಹೇಳಿದ್ದಾರೆ.
ಲೀಸ್ಟ್
ಸೊ ಅವ್ರಿಗೆ ಅಂತಾನೆ ಮಾಡ್ತಾ ಇದ್ದೀವಿ. ಸೊ ಎವ್ರಿ ಡೇ ನಮ್ಮ ಹತ್ರ ಫ್ರೆಶ್ ಆಗೇ ನಡೆಯುತ್ತೆ ಪ್ರೋಸೆಸ್.
ಇದು ಹಾಲು ಸಿಗುತ್ತಲ್ವಾ? ಹಾಕಿದ್ದೀರಾ ನೋಡಿದೆ ನಾಟಿ.
ಹಾ ಸರ್, ಹಾ ಸರ್, ನಮ್ಮ ಹತ್ರ ನಾಟಿ ಹಸು ಹಾಲು ಸಿಗುತ್ತೆ.
ಹಾಂ.
ಫ್ರೆಶ್ ಮಿಲ್ಕ್ ಸಿಗುತ್ತೆ ನಮ್ಮ ಹತ್ರ, ಅನ್ಪಾಶ್ಚರೈಸ್ಡ್ ರಾ ಮಿಲ್ಕ್. ಪ್ರತಿದಿನ ಸಂಜೆ 6:30ರಿಂದ 7:30 ಮಾತ್ರ. ಫಸ್ಟ್ ಕಮ್ ಫಸ್ಟ್ ಸರ್ವ್.
ಹೌದಾ? ಸಂಜೆ ಮಾತ್ರ ಡಿಮ್ಯಾಂಡ್ ಇರುತ್ತೆ.
ಸಂಜೆ ಮಾತ್ರ. ಡಿಮಾಂಡ್ ಇರುತ್ತೆ. ಪಾತ್ರೆ ಅವರೇ ತರಬೇಕು.
ಹಾಂ
ತಂದ್ರೆ ಫ್ರೆಶ್ ಮಿಲ್ಕ್ ಸಿಗುತ್ತೆ ಅವ್ರಿಗೆ. ಇರ್ಬೋದು ಮರ್ತ್ ಬಂದ್ರೆ ನಮ್ ಗ್ಲಾಸ್ ಬಾಟಲ್ಸ್ ಇರುತ್ತೆ, ಬಟ್ ಅಡಿಷನಲ್ ಚಾರ್ಜ್ ಆಗುತ್ತೆ ಅವ್ರಿಗೆ.
ಹಾಂ ಹಾಂ.
ಪರ್ ಲೀಟರ್ 80 ರೂಪಾಯಿ ಇದೆ, ಹಾಫ್ ಲೀಟರ್ ಬಂದು 40 ರೂಪಾಯಿ ಇದೆ.
ಬರೀ ಈವ್ನಿಂಗ್ ಮಾತ್ರ ಅದು ಟೈಮ್.
ಈವ್ನಿಂಗ್ ಮಾತ್ರ. ಕರ್ದಿರ ಸಂಜೆ ಕರ್ದಿರೋ ಹಾಲು ಸಂಜೆನೆ.
ಅದಕ್ಕೆ ಹಾಕ್ಬಿಟ್ಟಿದ್ರೆ 6:30 to 8.
6:30 to 8 o'clock ಅಂತಿದೆ, ಬಟ್ ಆದಷ್ಟು 7:30 ಒಳಗೆ ಬಂದ್ರೆ ಸಿಗುತ್ತೆ, ಇಲ್ಲ ಅಂದ್ರೆ ಖಾಲಿ ಆಗ್ಬಿಡುತ್ತೆ.
ನಾಟಿ ಹಸುವಿಂದ ತುಪ್ಪ ಹೇಗೆ ಆಗುತ್ತೆ ಅನ್ನೋದು ತೋರಿಸಿದ್ರಿ ಪ್ರೋಸೆಸ್ ಫುಲ್ಲು.
ಹೌದು.
ಇವಾಗ ಕೆಲವರು ಇವಾಗ ಬಿಸಿ ಬಿಸಿ ತುಪ್ಪ ತಗೋಬೇಕು ಅಂತ ಹೇಳ್ತಾರೆ, ಅಥವಾ ಇದು ಆನ್ಲೈನ್ ಪ್ರೋಸೆಸ್ ಎಲ್ಲ ಇದೆಯಾ ಅಂತ, ಆನ್ಲೈನಲ್ಲಿ ಸಿಗುತ್ತಾ?
ಸರ್, ಬಿಸಿ ಬಿಸಿ ತುಪ್ಪ ಆನ್ಲೈನ್ ಸಿಗಲ್ಲ. ಬಿಸಿ ಬಿಸಿ ತುಪ್ಪ ಬೇಕು ಅನ್ನೋರು ಮುಂಚೆನೆ ಪಾತ್ರೆ ಕೊಟ್ಟು ಹೋದ್ರೆ ಮಾಡ್ದಾಗ ತುಂಬಿಟ್ಟು ಕಾಲ್ ಮಾಡ್ತೀವಿ.
ಹಾಂ
ಇಲ್ಲ ಅಂದ್ರೆ ತುಪ್ಪ ನಮ್ದೇ ಗ್ಲಾಸ್ ಬಾಟಲ್ ಹಾಕಿ ಇಟ್ಟಿರ್ತೀವಿ, ರೆಡಿ ಇರುತ್ತೆ, ಮರಳು ಮರಳಾಗಿ ರೆಡಿ ಟು ಈಟ್ ಇರುತ್ತೆ.
ಹಾಂ, ರೈಟ್.
ಸೊ ಅದನ್ನೇ ಬೇಕಾದ್ರೆ ತಗೋಬಹುದು.
ಇಲ್ಲಿ ಹಾಕಿದ್ದೀರಲ್ಲ, ಹಾಂ,
ಸರ್, ಇದು ಆನ್ಲೈನ್, ಇದು ವೆಬ್ಸೈಟ್ ನಮ್ದು kodachadriorganics.com ಅಂತ. ಸೊ ಡೀಟೇಲ್ಸ್ ಇರುತ್ತೆ, ಅಲ್ಲಿ ವೆರೈಟೀಸ್ ಸಿಗುತ್ತೆ ನಿಮ್ಗೆ.
ಅದರೆಲ್ಲ ಡೀಟೇಲ್ಸ್ ಇದೆಯಲ್ಲ.
ಆನ್ಲೈನ್ ಅಂದ್ರೆ ಜೇನುತುಪ್ಪ ಮತ್ತೆ ತುಪ್ಪ ಪರ್ಚೇಸ್ ಮಾಡ್ಬೋದು. ಅದ್ರಲ್ಲೂ ಡಿಫ್ರೆಂಟ್ ಬ್ರೀಡ್ಸ್ ಇರುತ್ತೆ.
ಹಾಂ,
ಆನ್ಲೈನ್ ಡೈರೆಕ್ಟ್ ಆರ್ಡರ್ ಮಾಡ್ಬೋದು, ಇಲ್ಲ ಅಂದ್ರೆ ಸ್ಟೋರ್ ವಿಸಿಟ್ ಮಾಡಿ ಕೂಡ ತಗೋಬಹುದು.
ಸ್ಟೋರ್ ವಿಸಿಟ್ ಒಂದು ಅಡ್ರೆಸ್ ಹೇಳ್ಬಿಡಿ ಸರ್ ಕರೆಕ್ಟಾಗಿ.
ಸರ್, ಇದು ಮಲ್ಲೇಶ್ವರಂ, ಬ್ಯಾಂಗ್ಳೂರು, ಟೆಂಪಲ್ ಸ್ಟ್ರೀಟ್ ಇದು.
ಹಾಂ ಹಾಂ,
ಇದು ನಂಬರ್ 43 ಅಂತ ಹೇಳಿ ಕೊಡಚಾದ್ರಿ ಅಂತ ದೊಡ್ಡದಾಗಿ ಕಾಣುತ್ತೆ. ಎದುರಿಗೆ ಕಾರ್ಪೊರೇಷನ್ ಗ್ರೌಂಡ್ ಇದೆ, ಕಾರ್ಪೊರೇಷನ್ ಸ್ಕೂಲ್ ಇದೆ, ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆ, ಅದೇ ಲ್ಯಾಂಡ್ ಮಾರ್ಕ್ ಸರ್. ಅದೇ BJP party office ಕೂಡ ಇಲ್ಲೇ ಪಕ್ಕದಲ್ಲಿದೆ.
ಅದೆಲ್ಲ BJP office ಕೂಡ ಇದೆ, ಪಾರ್ಟಿ ಆಫೀಸ್ ಕೂಡ ಇದೆ. ಹಾಂ,
ಈಗ ಅವ್ರೇನಾರು ಬಂದ್ ತಗೊಳಕ್ಕಾಗಿಲ್ಲ, ಆನ್ಲೈನ್ ಅಲ್ಲೂ ಬೇಡ, ಅರ್ಜೆಂಟ್ ಬೇಕು, ಬರಕ್ಕಾಗಿಲ್ಲ ಅಂತ ಹೇಳಿದ್ರೆ ಡನ್ಜೋ, ಪೋರ್ಟರ್ ಅಥವಾ ರ್ಯಾಪಿಡೋ ಯಾವ್ದಾದ್ರು ಬುಕ್ ಮಾಡಿದ್ರೆ ಡೈರೆಕ್ಟ್ ಅವ್ರು ತರಿಸ್ಕೋಬೋದು ಮನೆಗೆ.
ಓಕೆ ಸರ್, thank you. ನೀವು ತುಪ್ಪ, ನಾಟಿ ತುಪ್ಪ ತಯಾರಾಗೋದೆಲ್ಲ ತೋರಿಸಿದ್ರಿ, ಚೆನ್ನಾಗಿದೆ.
Sir,
ನಾನು ನೋಡ್ತಾ ಇದ್ದೀನಿ, ಸ್ಮೆಲ್ ಎಷ್ಟೋ ದೂರ ಸ್ಮೆಲ್ ಬರುತ್ತೆ. ಒಳ್ಳೇದಾಗಲಿ ಸರ್, ಚೆನ್ನಾಗಿ ಮಾಡ್ತಾ ಇದ್ದೀನಿ. Thank you.
thank you, thank you so much sir.
ನಾಟಿ ಹಸು ಸೊ ಬಿಸಿ ಬಿಸಿ ತುಪ್ಪ ಅಂತಂದ್ರೆ ನೀವು ಇಲ್ಲಿ ಬಂದ್ಬಿಟ್ಟು ಮುಂಚೆ ಅವ್ರಿಗೆ ಫೋನ್ ಮಾಡಿಬಿಟ್ಟು ಪಾತ್ರೆಗಳು ಎಷ್ಟು ಬೇಕು ನಿಮ್ಗೆ, ಅರ್ಧ ಕೆಜಿ ಬೇಕು, 1 ಕೆಜಿ ಬೇಕು, 2 ಕೆಜಿ ಬೇಕು ಕೊಟ್ಟು ಹೋಗ್ಬೋದು. ಅಥವಾ ಬೇಡ ಅಂದ್ರೂ ಕೂಡ ನೀವು ಬಿಸಿ ಬಿಸಿ ತುಪ್ಪ ಆಗಿರುತ್ತೆ, ಅದು ಗ್ರೈನ್ ಒಂದು ಎರಡು ಸೈಡ್ ಇರುತ್ತೆ, ರೆಡಿ ಟು ಈಟು ಚೆನ್ನಾಗಾಗೋದಕ್ಕೆ. ಆ ರೀತಿ ಯಾರೋ ಬಂದು ತಗೋಬೋದು ನೀವು. ಬನ್ನಿ, ನಿಮಗೆ ಬಿಸಿ ಬಿಸಿ ತುಪ್ಪ ಇಲ್ಲೇ ನಿಮ್ಮ ಕಣ್ಣೆದುರಿಗೆ ಮಾಡ್ತಾರೆ. ನಾಟಿ ಹಸಿಬೋದು, ವೆರೈಟಿ ವೆರೈಟಿ ನಾಟಿ ಹಸು ಇದೆ ಎಲ್ಲ ಹೇಳಿದ್ದಾರೆ ಸಾರು, ಹೇಳಿದಾರೆಲ್ಲ. ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರಲ್ಲಿ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.